ಬೀದರ ತಾಲೂಕಿನಲ್ಲಿ ನಿರಂತರ ಮಳೆಯಿಂದ ಬೆಳೆ ಹಾನಿಯಾದ ಪ್ರದೇಶಕ್ಕೆ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ ಅವರು ಗುರುವಾರ ಭೇಟಿ ನೀಡಿದರು. ಮಾಳೆಗಾಂವ್, ವಿಳಾಸ್ಪುರ ಗ್ರಾಮಗಳ ಹೊಲಗಳಲ್ಲಿ ಮಳೆ ನೀರು ನಿಂತು ಹೆಸರು, ಉದ್ದು, ತೊಗರಿ ಬೆಳೆ ಹಾನಿಯಾಗಿರುವುದನ್ನು ವೀಕ್ಷಣೆ ಮಾಡಿದ ಅವರು, ಬೆಳೆ ಸಮೀಕ್ಷೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಬೇಕು, ಹಾನಿ ವಾಸ್ತವ ವರದಿ ಸಲ್ಲಿಸಿ ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರ ಒದಗಿಸಬೇಕು, ಮನೆ ಕಳೆದುಕೊಂಡವರಿಗೂ ಪರಿಹಾರ ಕೊಡಬೇಕು ಎಂದು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಮಾಳೆಗಾಂವ್ ಗ್ರಾಮದಲ್ಲಿ ಕುಸಿದು ಬಿದ್ದ ಮನೆಗಳನ್ನು ವೀಕ್ಷಣೆ ಮಾಡಿದ ಅವರು, ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾಗ ಹಾವು ಕಡಿದು ಮೃತಪಟ್ಟ ಸಬಿಯಾ ಬಾನು ಅವರ ತಂದೆಗೆ ರೂಪಾಯಿ ಎರಡು ಲಕ್ಷ ಪರಿಹಾರಧನ ಮಂಜೂರಾತಿ ಪತ್ರ ವಿತರಣೆ ಮಾಡಿದರು. ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಆರಂಭಿಸಲಾದ ಬೆಂಬಲ ಬೆಲೆ ಉದ್ದು, ಹೆಸರು ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಮಾಳೆಗಾಂವ್ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಾಗಿದೆ. ಸ್ಥಳ ಅಂತಿಮಗೊಂಡಿದೆ. ಕಟ್ಟಡ ನಿರ್ಮಾಣಕ್ಕೆ ಕೆಕೆಆರ್ಡಿಬಿಯಿಂದ ಐದು ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗುವುದು ಎಂದು ತಿಳಿಸಿದರು. ವಿಳಾಸ್ಪುರ ಗ್ರಾಮದಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಆರ್ಎಡಿ ಅಡಿಯಲ್ಲಿ ಮೂವತ್ತೊಂಬತ್ತು ಫಲಾನುಭವಿಗಳಿಗೆ ತಲಾ ಮೂವತ್ತು ಸಾವಿರ ರೂಪಾಯಿ ಮೊತ್ತದ ಎಮ್ಮೆ ವರ್ಮಿ ಕಾಂಪೋಸ್ಟ್ ಪೋರ್ಟಬಲ್ ಘಟಕ ಹಾಗೂ ಆಹಾರ ಸಂಗ್ರಹ ಘಟಕ ವಿತರಿಸಿದರು. ಸಬ್ಸಿಡಿ ಬೆಲೆಯಲ್ಲಿ ಸ್ಪ್ರಿಂಕ್ಲರ್ ವಿತರಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬದೋಲೆ, ಕೃಷಿ ಜಂಟಿ ನಿರ್ದೇಶಕ ಜಿಯಾ ಉಲ್ಲಾ, ತಹಶೀಲ್ದಾರ್ ಡಿಜಿ ಮಹತ್, ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ಕಿರಣ್ ಪಾಟೀಲ್, ಕೃಷಿ ಉಪನಿರ್ದೇಶಕ ರಾಘವೇಂದ್ರ ಎನ್, ಸಹಾಯಕ ನಿರ್ದೇಶಕ ಅನ್ಸಾರಿ ಎಂಎಕೆ ಸೇರಿದಂತೆ ಇನ್ನಿತರರು ಇದ್ದರು.
ಇದು ಯಾರ್ದು ಮನೆ? ನಿಮ್ಮ ಲೇಡೀಸ್ದು. ಅವ್ರಿಗೆ ಬಂದು ಕೊಡ್ಬೇಕು. ಅವ್ರದ್ದು ಕೈ ಹಿಡ್ರಿ.
ಸರ್ ಹೇಗೆ ಮಾಡಿ ಸರ್, ಸರ್ ಹೇಗೆ ಮಾಡಿ ಸರ್.
ಹಾಂ,
ಕ್ಯಾಮ್ರಾ ಜರ ಎಂತು ಸರ್ ಇಲ್ಲಿ ನೋಡಿ ಸರ್.
ನೀವು ಅಕೌಂಟ್ನಲ್ಲಿ ಬರ್ತದೆ. ಹಾಂ ಹಾಂ
ಇಲ್ಲ ಸ್ವಲ್ಪ ಜರ.
D C D C madam को प्रॉब्लम. वो थोड़ा अभी डालो, वो मट्टी वो डालो अभी थोड़ा.
ಮೇಡಮ್ ಈ ಕಡೆ.
मट्टी तो
ಎಷ್ಟು ಎಕರೆ ಬಿತ್ತನೆ ಮಾಡಿದ್ರು?
Sir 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 actually actually ಜರ ಸೈಡಿಗೆ.
mostly ಹದಿನೇಳು ಕ್ಯಾಬಿನೆಟ್ಗೆ ಸ್ವಲ್ಪ ಎಷ್ಟು ಲಾಸ್ ಆಗಿದೆ ಅದು ಇಡಬೇಕಲ್ಲ.
ಇಲ್ಲ, ಅವ್ರು ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡತ್ತೆ.
ಹಾಂ
ಸರ್, ಜಾಯಿಂಟ್ ಸರ್ವೆ ಮಾಡ್ಬೇಕು ಸರ್. ಆ್ಯಕ್ಚುಲಿ ನಮ್ಮದು ಕ್ರಾಪ್ ಸರ್ವೆ ಏನೇ ಲಾಸ್ ತೋರಿಸ್ಬೇಕು ಅಂತಂದರೆ ನಮ್ಮಲ್ಲಿ ಫಾರ್ಮರ್ ಆ್ಯಪ್ ಇದೆ ಸರ್, ಫಾರ್ಮರ್ ಆ್ಯಪ್ ಮತ್ತು.
ಹಾಂ ತೊಗರಿ ಆ ಥರ ಸುಮಾರು ಲಾಸ್ ಆಗಿ ಸರ್ವೆ ಮಾಡಬೇಕಂತ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್. ನಾನು ಈಗ ಮಾಲೆಗಾಂವ್ ಪಂಚಾಯತ್ ನನ್ನ ಕ್ಷೇತ್ರದಲ್ಲಿ ಬರ್ತದೆ. ಎರಡು ಪಂಚಾಯತ್ ನನಗೆ ಎರಡು ಝಡ್ ಪಿ ಇದೆ, ಒಂದು ಜನವಾಡ ಸರ್ಕಲ್, ಒಂದು ಮಾಲೆಗಾಂವ್ ಸರ್ಕಲ್. ಈಗ ಮಾಲೆಗಾಂವ್ನಲ್ಲಿ ನಾನು ವಿಸಿಟ್ ಮಾಡಿ ಎಲ್ಲ ರೈತರದ್ದು ಏನು ಸಮಸ್ಯೆ ಇದೆ ಮತ್ತು ಹೊಲನಲ್ಲಿ ಸುಮಾರು ನಷ್ಟ ಆಗಿದೆ, ತೊಗರಿ ಇರ್ಬೋದು, ಉದ್ದಿರ್ಬೋದು, ಆ ಥರ ಎಲ್ಲ ರೈತರು ಏನೇನು ಸಮಸ್ಯೆ ಇದೆ ಹೇಳಿದ್ದಾರೆ. ಪಂಚಾಯತ್ನಲ್ಲಿ ನಾನು ಮೀಟಿಂಗ್ ಮಾಡಿದ್ದೀನಿ. ಜೊತೆಗೆ ನಮ್ಮ ಮನು ಚಿಮ್ಕೊಳ್ಳೋರು ಇದ್ದಾರೆ, ಡಿಪ್ಟಿ ಕಮಿಷನರ್ ಇದ್ದಾರೆ, ಸಿ ಎಸ್ ಇದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಬಂದಿದ್ದಾರೆ.
ಸರ್, ಒಟ್ಟಾರೆ ಎಷ್ಟು ಮನೆಗಳ ಹಾನಿಯಾಗಿದೆ ಸರ್ ಈ ಮಳೆಯಲ್ಲಿ?
ಈಗ ಟೋಟಲ್ ಮನೆಗಳು ಡಿ ಸಿ ಮೇಡಮ್ ಹೇಳಿದ್ದಾರೆ, ಎಲ್ಲ ಮನೆಗಳಿಗೆ ನಾವು ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಯಾರ್ದು ಫುಲ್ ಮನೆ ಹೋಗಿಬಿಟ್ಟಿದೆ ಅವರಿಗೆ ಹೊಸ ಮನೆ ಕಟ್ಸ್ಕೊಡ್ಬೇಕಂತ ಹೇಳಿದರು. ಆಲ್ರೆಡಿ ಕೆಲಸ ನಡೆಯುತ್ತದೆ.
ಸರ್, ಇಲ್ಲಿವರೆಗೂ ಬೆಳೆ ಹಾನಿ ಪರಿಹಾರ
ಇಲ್ಲ, ಒಂದು ಸಿಸ್ಟಮ್ ಇದೆ ಸರ್ಕಾರದ್ದು, ಏನಿದೆ ಅಂದರೂ ಒಂದು ಸರ್ವೆ ಆಗಬೇಕು, ರಿಪೋರ್ಟ್ ಆಗಬೇಕು. ಆ ಡ್ರೋನ್ಲಿಂದ ಎಲ್ಲ ರಿಪೋರ್ಟ್ ಮಾಡಿ ರಿಪೋರ್ಟ್ ಕೊಟ್ಟರ ಮೇಲೆ ಇದು ಕೊಡ್ತಾರೆ. ಹೀಗೆ ಎಂಟು ದಿವಸ ಆಯಿತು ಈ ಮಳೆಗೆ, ಮ ಒಂದು ಎರಡು ದಿವಸ ಆಯಿತು ಮಳೆ ಸ್ವಲ್ಪ ಕಡಿಮೆ ಇದೆ. ಇಲ್ಲಾಂದರೂ ಕಂಟಿನ್ಯೂ ಮಳೆಗೆ ಮಳೆಯಲ್ಲಿ ಸರ್ವೆ ಮಾಡೋದು ಕಷ್ಟ ಇದೆ. ಬೀದರ್ನಲ್ಲಿ ಎಲ್ಲ ಕಡೆ ಇಲ್ಲ, ಯಾಕಂದರೆ ತುಂಬ ಮ ಈ ಸಲ ಮಳೆಗಾಲ ತುಂಬ ಜಾಸ್ತಿ ಆಗಿದೆ. ರೈನಿ ಸೀಸನ್ ಎರಡು ಮೂರು ಕಡೆ ಆಗಿದೆ, ಶಿವನಗರ ಆಗಿದೆ ಮತ್ತು ಇನ್ನೂ ಒಂದು ಕಡೆ ಆಗಿದೆ. ಅದಕ್ಕೆ ಆಲ್ರೆಡಿ ನಾನು ಇಪ್ಪತ್ತೈದು ಕೋಟಿ ದುಡ್ಡು ಕೊಟ್ಬಿಟ್ಟಿದ್ದೀವಿ. ಟೆಂಡರ್ ಮೂವ್ಮೆಂಟ್ನಲ್ಲಿದೆ. ವಿತಿನ್ ಒನ್ ಮಂತ್ಸ್ ಟೂ ಮಂತ್ಸ್ನಲ್ಲಿ ಎಲ್ಲ ಸರಿಯಾಗಿ.
ಸಚಿವರು, ಶಾಸಕರು ಎಲ್ಲರೂ ದುಡ್ಡು ಅನುದಾನ ಬಿಡುಗಡೆ ಮಾಡ್ತಾ ಇದ್ದಾರೆ, ಬಟ್ ಕೆಲಸ ಕಾಮಗಾರಿ ಕರೆಕ್ಟ್.
ಇಲ್ಲ, ಯಾಕಂದರೆ ಮಳೆಗಾಲ ಇತ್ತು, ಇಲ್ಲ ಕಂಟಿನ್ಯೂ ಮಳೆಗಾಲನಲ್ಲಿ ಹಾಕಿದರೂ ಮತ್ತು ಅದು ಡ್ಯಾಮೇಜ್ ಆಗ್ಲತ್ತದೆ.
ಬೀದರ್ನಲ್ಲಿರುವಂಥ ಅಂಡರ್ ಪಾಸ್ ಇಲ್ಲಿವರೆಗೂ ಕ್ಲಿಯರ್ ಆಗಿಲ್ಲ ಸರ್.
ಅಂಡರ್ ಪಾಸ್ ಯಾವುದು?
ಅಂದರೆ ಇದು ಅಶೋಕ ಹೋಟೆಲ್ ಹತ್ರ ಇರೋದು. ಜನರು ಜೀವನವನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡೋಂಥ ಪರಿಸ್ಥಿತಿ ಆಗ್ತಾ ಇದೆ.
ಇಲ್ಲ, ಅದ್ರ ಸಲುವಾಗಿ ನಾನು ಹೀಗೆ ಕಮಿಷನರ್ಗೆ ಹೇಳಿ ಅದು ಕ್ಲಿಯರೆನ್ಸ್ ಮಾಡಿಸ್ಲಿಕ್ಕೆ ಹೇಳ್ತೇನೆ.
ಇಪ್ಪತ್ತು ಪರ್ಸೆಂಟ್ಗಿಂತ ಕಮ್ಮಿ ಯಾವುದು ಡ್ಯಾಮೇಜ್ ಆಗಿದೆ ಅಲ್ಲಿ ಆರೂವರೆ ಸಾವಿರ ನಾವು ಕೊಡ್ತೀವಿ. ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ದರೆ ಮೂವತ್ತು ಸಾವಿರ ದುಡ್ಡು ಕೊಡ್ತೀವಿ. ಮತ್ತು ಅದಕ್ಕಿಂತ ಹೆಚ್ಚಾಗಿದ್ದರೆ ಐವತ್ತು ಸಾವಿರ ಕೂಡ ಗ ಸರ್ಕಾರ ಆದೇಶ ಈಗಾಗಲೇ ಆಗಿದೆ.
ಈಗ ಅಂದಾಜು ಎಷ್ಟು ಮನೆ ಬಿದ್ದಾವೆ ಮೇಡಮ್ ಜಿಲ್ಲೆ?
ಜಿಲ್ಲೆಯಲ್ಲಿ ಲಾಸ್ಟ್ ಫೋರ್ ಫೈವ್ ಡೇಸ್ನಲ್ಲಿ, ಅಂದರೆ ಒಂದು ಎರಡು ವಾರದಿಂದ ಎಷ್ಟು ಮಳೆ ಆಗಿತ್ತು, ಮುನ್ನೂರ ಅರವತ್ತು ಮನೆಗಳದ್ದು ರಿಪೋರ್ಟ್ ಈಗಾಗಲೇ ನಮಗೆ ಸಬ್ಮಿಟ್ ಆಗಿದೆ. ಮತ್ತು ತಕ್ಷಣ N D R F, S D R F ವತಿಯಿಂದ ಅವರ ಅಕೌಂಟ್ಗೆ ನೇರವಾಗಿ ಹಣ ಕೂಡ ಅವರ ಅಕೌಂಟ್ಗೆ ಹೋಗ್ತಾ ಇದೆ.
ಈಗ ಬೆಳೆ.
ಈಗ ಸಂಪೂರ್ಣ ಮನೆ ಸಂಪೂರ್ಣ ಮನೆ ಕಳ್ದವ್ರಿ ಅವ್ರಿಗೆ.
ಸಂಪೂರ್ಣ ಮನೆಗೂ ಇನ್ನೂ ನಮಗೆ ರಿಪೋರ್ಟ್ ಬರಬೇಕು ಎಲ್ಲಿ ಆಗಿದೆ. ಅದನ್ನು P R D engineer ಆಗಲಿ, ಜೆ ಇ ಮತ್ತು ವಿ ಎ ಮತ್ತು.
ತಮ್ಮೆಲ್ಲರಿಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಾಕಂದ್ರೆ ನಾವು ಬೆಳಗ್ಗೆಲಿಂದ ಸುಮಾರು ಊರಿಗೆ ಹೋಗಿ ಮಾಲೆಗಾಂವ್ ಪಂಚಾಯತ್ನಲ್ಲಿ ಅಲ್ಲಿ ಮೀಟಿಂಗ್ ಮಾಡಿ ಪಂಚಾಯತ್ನಲ್ಲಿ ಸುಮಾರು ರೈತರದ್ದು ಸಮಸ್ಯೆ, ಯಾಕಂದ್ರೆ ಹದಿನೈದು ಇಪ್ಪತ್ತು ದಿವಸದಿಂದ ಕಂಟಿನ್ಯೂ ಮಳೆ, ಅದರಿಂದ ಸುಮಾರು ರೈತರದು ಹೊಲನಲ್ಲಿ ಮುಂಗಾಗ್ಲಿ, ಉಳಿತಾಗ್ಲಿ, ತುವರಾಗ್ಲಿ ಆ ಥರ ಎಲ್ಲ ಸುಮಾರು ಕಡೆ ಲಾಸ್ ಆಗ್ಬಿಟ್ಟಿದೆ. ನನ್ನ ಜೊತೆಗೆ ಡೆಪ್ಟಿ ಕಮಿಷನರ್ ಶಿಲ್ಪಾ ಮೇಡಮ್ ಅವರಿದ್ದಾರೆ, ಸಿ ಎಸ್ ಆರ್ ಅವರಿದ್ದಾರೆ, ಜೊತೆಗೆ ಮುನ್ಸಿಪಾಲಿಟಿ ಅಧ್ಯಕ್ಷರು ಇದ್ದಾರೆ, ಎ ಡಿ ಅವರಿದ್ದಾರೆ, ಮತ್ತೆ ಎಲ್ಲ ತಹಸೀಲ್ದಾರ್ ಆ ಥರ ಸುಮಾರು ಎಲ್ಲ ರಿಲೇಟೆಡ್ ಆಫೀಸರ್ಸ್ ಇದ್ದಾರೆ. ಇವತ್ತು ಕಾರ್ಯಕ್ರಮದಲ್ಲಿ ಎಸ್ಪೆಷಲಿ ವಿಲಾಸ್ಪುರ್ನಲ್ಲಿ ಈ ಊರೇ ಆಯ್ಕೆ ಮಾಡಿ ಇಲ್ಲಿ ಒಂದು ನಲ್ವತ್ ನಿಯರ್ ನಲ್ವತ್ ಜನಗೆ ರೈತರಿಗೆ ಯಾವ ಸ್ಕೀಮ್ ಆರ್ ಕೆ ವಿ ಅದರಲ್ಲಿ ತಮ್ಮೆಲ್ಲರಿಗೆ ಬೆನಿಫಿಟ್ ಆಗಲಿ ಅಂತ, ಸ್ವಲ್ಪ ಸಬ್ಸಿಡಿ ಆಗಲಿ ಅಂತ ಇವತ್ತು ಸುಮಾರು ಜನರಿಗೆ ರೈತರಿಗೆ ಕೊಳ್ಳತ್ತಿದೆವು. ಇನ್ನ ಮುಂದೆ ಯಾರ್ಯಾರ ತರ ಡಿಮ್ಯಾಂಡ್ ಬರ್ತದೆ ಅದು ಹಂಡ್ರೆಡ್ ಪರ್ಸೆಂಟ್ ಅದ್ರ ಸಲುವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತೇವೆ. ಮತ್ತೆ ರೈತರದು ಈ ಸಲ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ ನಲ್ಲಿ ಏನ್ ಲಾಸಸ್ ಆಗಿದೆ, ಹದಿನೇಳು ತಾರೀಕಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಅಗ್ರಿಕಲ್ಚರ್ ಮಿನಿಸ್ಟರ್, ಆ ತರ ಎಲ್ಲ ಮಿನಿಸ್ಟರ್ಸ್ ಗುಲ್ಬರ್ಗಾನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿದ್ದಾರೆ. ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಏರಿಯಾಗೆ ಏನೇನು ಸಮಸ್ಯೆ ಆಗಿದೆ, ಏನೇನು ಲಾಸ್ ಆಗಿದೆ ಅದರ ಬಗ್ಗೆ ಡಿಟೇಲ್ ಮಾಹಿತಿ ತಗೊಂಡು ತೀರ್ಮಾನ ಮಾಡಬೇಕಂತ. ಮತ್ತೆ ತಮ್ಮಲಿಂದ ಈ ಏರಿಯಾನಲ್ಲಿ ತಾವು ಹೇಳ್ಬೇಕು ಯಾವ್ಯಾವ ಹೊಲನಲ್ಲಿ ಏನೇನು ಲಾಸ್ ಆಗಿದೆ ಅಂತ. ಆಲ್ರೆಡಿ ಅಗ್ರಿಕಲ್ಚರ್ ಎಡಿ ಅವರಿಗೆ ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರು, ಡಿಪ್ಟಿ ಕಮಿಷನರ್ ಜೊತೆಗೆ ಸಿ ಎಸ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಎಲ್ಲರಿಗೂ ಸರ್ವೆ ಮಾಡಿ ಏನೇನು ಲಾಸ್ ಆಗಿದೆ ಮನೆಗಳು ಇರ್ಬೋದು, ಸುಮಾರು ಕಡೆ ಮನೆಗಳು ಬಿದ್ದುಬಿಟ್ಟಿದೆ. ಅವರಿಗೆ ಏನ್ ಪರಿಹಾರ ಮಾಡ್ಬೇಕು, ರೈತರಿಗೆ ಏನ್ ಮಾಡ್ಬೇಕು, ಬಡವರಿಗೆ ಏನ್ ಮಾಡ್ಬೇಕಂತ ಮೀಟಿಂಗ್ ಆಲ್ರೆಡಿ ಆಗಿದೆ. ಈಗ ಸರ್ವೆ ರಿಪೋರ್ಟ್ ಈ ವೀಕ್ ನಲ್ಲಿ ಬಂದ್ಬಿಡ್ತದೆ. ಆ ಸರ್ವೆ ರಿಪೋರ್ಟ್ ತಗೊಂಡು ಗುಲ್ಬರ್ಗನಲ್ಲಿ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿ ಜೊತೆಗೆ ಡಿಸ್ಕಸ್ ಮಾಡಿ ಆ ಪರಿಹಾರ ಎಲ್ಲರಿಗೂ ಕೊಡ್ಬೇಕಂತ ನಮ್ದು ಆಲ್ರೆಡಿ ಪ್ಲಾನ್ ಇದೆ. ಅದ್ರ ಸಲುವಾಗಿ ತಾವು ಎಲ್ಲರೂ ಬಂದಿದ್ದಾರೆ. ವಿಲಾಸ್ಪುರ್ ಅಂದ್ರು ನಿಜವಾಗ್ಲೂ ನಾನು ಜೀವನದಲ್ಲಿ ತಮ್ಮೆಲ್ಲರಿಗೆ ಮರೆಯಕ್ಕಾಗಲ್ಲ. ತಮ್ಮೆಲ್ಲರಿಗೂ ಯಾವಾಗಲೂ ಆಶೀರ್ವಾದ ಇದೆ ಜೊತೆಗೆ. ಈಗ ಯಾರ್ಯಾರು ಸೆಲೆಕ್ಟೆಡ್ ಆಗಿದ್ದಾರೆ ಅವರಿಗೆ ನಾವು ಇಲ್ಲಿ ಮೇಲೆ ಕರೆಸಿ ಸಮ್ಮಾನ ಮಾಡಿ ಒಂದು ಅವರಿಗೆ ಒಂದು ಮತ್ತೆ ಇದು ಇದು ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ.
ಸವಲತ್ತು ಕೊಡ್ತೀವಿ ಸರ್.
ಉದ್ಘಾಟನೆಯನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವರಾದ ಶ್ರೀ ರಹೀಮ್ ಖಾನ್ ಸಾಹೇಬ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧಿಕಾರಿಯಾದ ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರೇ, ಜಿಲ್ಲಾ ಪಂಚಾಯತ್ನ ಸಿಇಒ ಸಾಹೇಬರಾದ ಶ್ರೀ ಗಿರೀಶ್ ದಿಲೀಪ್ ಬಡೋಲೆ ಸಾಹೇಬ್ರೆ, ಅಸಿಸ್ಟೆಂಟ್ ಕಮಿಷನರ್ ಆದ ಶ್ರೀಮತಿ ಸುರೇಖಾ ಮೇಡಮ್ ಅವರೇ, ತಹಸೀಲ್ದಾರ್ ಆದ ಶ್ರೀ ದಿಲ್ಶಾದ್ ಮಹಾಂತ್ ಅವರೇ, ಇಒ ಅವರಾದ ಕಿರಣ್ ಪಾಟೀಲ್ ಅವರೇ ಹಾಗೂ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ವೇದಿಕೆಯ ಮುಂದೆ ಆಸೀನರಾಗಿರುವಂತಹ ನನ್ನ ನೆಚ್ಚಿನ ರೈತ ಬಾಂಧವರೇ, ರೈತ ಮಹಿಳೆಯರೇ, ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಾವು ಬರೀ ಕೃಷಿ ಬೆಳೆಗಳಾದ ತೊಗರಿ, ಉದ್ದು, ಅವರೆ, ರಾಗಿ, ಜೋಳ, ಭತ್ತ ಅಥವಾ ಸಜ್ಜೆ ಬೆಳೆದ್ರೆ ನಮಗೆ ಲಾಭದಾಯಕ ಬೆಳೆಗಳಾಗಿರೋದಿಲ್ಲ ಅವೆಲ್ಲ. ಹೀಗಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನ ನಾವೀಗ ಉತ್ತೇಜನ ಕೊಡ್ತಾ ಇದ್ದೀವಿ. ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಕೃಷಿ ಎಂಟರ್ಪ್ರೈಸ್ ಜೊತೆ ತೋಟಗಾರಿಕಾ ಇರಬೇಕು, ಆಗ್ರೋ ಫಾರೆಸ್ಟ್ರಿ ಇರಬೇಕು, ರೇಷ್ಮೆ ಇರಬೇಕು, ಏಪಿಯರಿ ಏಪಿಯರಿ ಅಂದ್ರೆ ಜೇನು ಸಾಕಣೆ ಇರಬೇಕು, ಆಮೇಲೆ ಹೈನುಗಾರಿಕೆ ಇರಬೇಕು. ಇವೆಲ್ಲ ಸೇರಿದಾಗ ಸಮಗ್ರ ಕೃಷಿ ಪದ್ಧತಿ ಅಂದ್ಕೊಳ್ಳುತ್ತೆ. ಆಮೇಲೆ ಒಂದು ತಪ್ಪಿದ್ರೆ ಒಂದು ರೈತನ ಕೈ ಹಿಡಿತವೆ. ಈಗ ಏನಾದ್ರೂ ಆಗಿ ಇವಾಗ ಪ್ರಕೃತಿ ವಿಕೋಪದಿಂದ ಒಂದು ಎಂಟರ್ಪ್ರೈಸ್ ಅಂತೀವಿ ನಾವು. ಯಾವುದೇ ಎಂಟರ್ಪ್ರೈಸ್ ಅಂದ್ರೆ ಒಂದು ಆ ಒಂದು ಕನ್ಸಿಡರೇಬಲ್ ಆದಾಯವನ್ನು, ಒಂದು ದೊಡ್ಡ ಆದಾಯವನ್ನು ತಂದುಕೊಡುವಂತಹ ಒಂದು ಕ್ರಾಪ್ ಎಂಟರ್ಪ್ರೈಸಸ್ಗೆ ನಾವು ಒಂದು ಎಂಟರ್ಪ್ರೈಸ್ ಅಂತೀವಿ. ಇದರಲ್ಲಿ ಕೃಷಿ ಸಮಗ್ರ ಕೃಷಿ ಪದ್ಧತಿನಲ್ಲಿ ಅಲ್ಲಿ ಕೃಷಿ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಹೈನುಗಾರಿಕೆ ಮತ್ತೆ ಜೇನು ಸಾಕಾಣಿಕೆನೂ ಆಗ್ಬೋದು, ಆಮೇಲೆ ಮೀನುಗಾರಿಕೆನೂ ಆಗ್ಬೋದು. ಈ ರೀತಿ ನಾವು ಮೊದಲೇ ಎಲ್ಲ ನಮ್ಮ ಪೂರ್ವಜರು ಅಂದ್ರೆ ನಮ್ಮ ಅಜ್ಜ ತಾತಾಜ ಅವರವರೆಲ್ಲ ಅಕ್ಕಡಿ ಬೆಳೆನೇ ಬೆಳೀತಾ ಇದ್ರು. ಆ ಒಂದು ತೊಗರಿ ಹಾಕಿದ್ರೆ ಅದರಲ್ಲಿ ಉದ್ದು, ಹೆಸರು ಅಥವಾ ಸೋಯಾ ಅವರೇ ಕಡ್ಡಾಯವಾಗಿ ಹಾಕ್ತಾ ಇದ್ರು. ಇವಾಗ್ಲೂ ನಾವು ಹಾಕ್ತಾ ಇದೀವಿ, ಆ ಮಾತು ಬೇರೆ. ಇನ್ನು ನಾವು ಬೇರೆ ಬೇರೆ ಭಾಗದಲ್ಲಿ ಹೋದ್ರೆ ತೊಗರಿ ಜೊತೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲದೂ ಮನೆಗೆ ಬೇಕಾಗಿರುವಂತಹ ಎಲ್ಲ ಬೆಳೆಗಳನ್ನ ರೈತರು ಬೆಳ್ಕೊಳ್ತಾರೆ.
ಆದ ಕಾರಣ ಇವತ್ತಿನ ದಿವಸ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ರೇನ್ ಫೆಡ್ ಏರಿಯಾ ಡೆವಲಪ್ಮೆಂಟ್ ಅಂದ್ರೆ ಒಣ ಪ್ರದೇಶ ಅಭಿವೃದ್ಧಿ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಾವು ವಿಲಾಸ್ಪುರ್ ಗ್ರಾಮದ ರೈತರಿಗೆ, ವಿಲಾಸ್ಪುರ್ ಗ್ರಾಮದ ರೈತರನ್ನೇ ಯಾಕೆ ನಾವು ಆಯ್ಕೆ ಮಾಡಿದೀವಿ ಅಂದ್ರೆ ಇಲ್ಲಿ ಸ್ವಲ್ಪ ರೇನ್ ಫೆಡ್ ಏರಿಯಾ ಜಾಸ್ತಿ ಇದೆ, ಅಂದ್ರೆ ಖುಷ್ಕಿ ಏರಿಯಾ ಜಾಸ್ತಿ ಇರೋದ್ರಿಂದ ನಾವು ಈ ಭಾಗದ ರೈತರನ್ನ ಆಯ್ಕೆ ಮಾಡ್ಕೊಂಡಿದೀವಿ ಸರ್. ಇಲ್ಲಿ ನಾವು ಮೂವತ್ತೊಂಬತ್ತು ರೈತರನ್ನ ಆಯ್ಕೆ ಮಾಡಿಕೊಂಡು ಸುಮಾರು ಹನ್ನೊಂದು ಪಾಯಿಂಟ್ ಒಂಬತ್ತು ಲಕ್ಷ ವೆಚ್ಚದಲ್ಲಿ ಅವರಿಗೆ ಸಮಗ್ರ ಕೃಷಿ ಪದ್ಧತಿಗೆ ಪೂರಕವಾದಂತಹ ಎರೆಹುಳು ತೊಟ್ಟಿ ಅಥವಾ ಹಾಸಿಗೆಯನ್ನ ನಾವು ಕೊಡ್ತಾ ಇದೀವಿ ಸರ್. ಅದು ಪಾಲಿಥಿನ್ ಸುಮಾರು ಎರಡ್ ಸಾವಿರದ ಐನೂರು ರೂಪಾಯಿ ಬೆಲೆ ಬಾಳುವಂತದ್ದು. ಆಮೇಲೆ ಒಂದು ಸೈಲೇಜ್ ಅಂತ ಒಂದು ಕಾನ್ಸೆಪ್ಟ್ ಇದೆ ಸರ್ ನಮ್ಮಲ್ಲಿ. ಅಂದ್ರೆ ಮೇವು ಮೇವು ನಾವು ಫ್ರೆಶ್ ಇರುವಾಗ, ತಾಜಾ ಇರುವಾಗ ನಾವು ಬರೀ ಮಳೆಗಾಲದಲ್ಲಿ ಮಾತ್ರ ನಮ್ಮ ಜಾನುವಾರುಗಳಿಗೆ ಸಿಗ್ತದೆ. ಮಳೆಗಾಲ ಹೋದ್ಮೇಲೆ ತಾಜಾ ಮೇವು ಸಿಗೋದಿಲ್ಲ. ಆ ಮೇವು ತಾಜಾ ಉಳಿಸಿ ಪಶು ಅಥವಾ ಜಾನುವಾರುಗಳಿಗೆ ನಾವು ರುಚಿಕರವಾದ ಮೇವನ್ನು ಕೊಡಬೇಕಂತ ಹೇಳ್ಬಿಟ್ಟು ಸೈಲೇಜ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ನಾವು ಮನೇಲಿ ಉಪ್ಪಿನಕಾಯಿ ಹೆಂಗೆ ಹಾಕೊಂಡು ವರ್ಷ ಪೂರ್ತಿ ನಾವು ಶೇಖರಣೆ ಮಾಡಿ ಇಟ್ಕೊಳ್ತೀವಿ, ಆ ರೀತಿ ಮೇವನ್ನ ಸೈಲೇಜ್ ಆಗಿ ಪರಿವರ್ತನೆ ಮಾಡಿ ಫರ್ಮೆಂಟೇಷನ್ ಪ್ರೋಸೆಸ್ ಅಲ್ಲಿ ಮೇವು ಸೈಲೇಜ್ ಬ್ಯಾಗ್ ಅಲ್ಲಿ ಹಾಕ್ಸ್ಬಿಟ್ರೆ ಅನ್ಏರೋಬಿಕ್ ಕಂಡೀಷನ್ ಅಲ್ಲಿ, ಅಂದ್ರೆ ನಮ್ಮ ಮೈಕ್ರೋಬ್ಸ್ ಇಲ್ಲದೆ ಇರುವಾಗ ಅದೇನಾಗ್ತದೆ, ಅದು ಫರ್ಮೆಂಟೇಷನ್ ಆಗಿ ಒಳ್ಳೆ ರುಚಿ ಬರುತ್ತೆ. ಅದರಲ್ಲಿ ಆಲ್ಕೋಹಾಲ್ ಸ್ವಲ್ಪ ಉತ್ಪತ್ತಿ ಆದಾಗ ಬಹಳ ರುಚಿಕಟ್ಟಾಗಿರುತ್ತೆ. ಆ ಜಾನುವಾರುಗಳನ್ನು ಅದನ್ನ ಬಿಡದೇನೆ ತಿಂತವೆ. ಅಂದ್ರೆ ನಾವು ಫ್ರೆಶ್ ಮೇವು ಕೊಡಕ್ಕಾಗಲ್ಲ ಸದಾಕಾಲ ಬೇಸಿಗೆ ಕಾಲದಲ್ಲಿ. ಹೀಗಾಗಿ ನಾವು ಸೈಲೇಜ್ ಮಾಡ್ತೀವಿ. ಅದನ್ನ ಮೇವ್ ಯಾವ್ದ್ರಲ್ಲಿ ಮಾಡ್ತೀವಪ್ಪ ಅಂದ್ರೆ ಮೇಜ್ ಕ್ರಾಪ್, ನಮ್ದೇನ್ ಮೆಕ್ಕೆಜೋಳ ಇದೆ, ಜೋಳ ಇದೆ, ಇದನ್ನ ಕಟ್ ಮಾಡಿ ಆ ಸೈಲೇಜ್ ಬ್ಯಾಗ್ ಅಲ್ಲಿ ತುಳಿದು ಪ್ಯಾಕ್ ಮಾಡಿಟ್ಟಾಗ ಅದನ್ನ ನಾವು ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಬೇಕಾದ್ರೂ ಇಡಬಹುದು. ಒಂದ್ಸಾರಿ ತೆಗೆದಾಗ ನಾವು ಹದಿನೈದು ದಿವಸದೊಳಗಡೆ ಅದನ್ನ ಖಾಲಿ ಮಾಡ್ಬೇಕು, ಯಾಕಂದ್ರೆ ಅದು ಫರ್ಮೆಂಟ್ ಆಗಿರ್ತದೆ ಮತ್ತೆ ಮೈಕ್ರೋಬಿಯಲ್ ಅಟ್ಯಾಕ್ ಆಗ್ತದೆ. ಜಾನುವಾರುಗಳು ಇದನ್ನ ಬಹಳ ಚೆನ್ನಾಗಿ ಮೇಯೋದ್ರಿಂದ ನಾವು ಇದನ್ನು ಸಾವಿರದ ಐನೂರು ರೂಪಾಯಿ ಪ್ರತಿ ರೈತರಿಗೆ ಕೊಡ್ತಾ ಇದೀವಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಾಗ ಹೇಗೆ ಸೈಲೇಜ್ ತಯಾರು ಮಾಡಬೇಕು ಅನ್ನೋದನ್ನು ಸಹಿತ ನಾವು ಕೆವಿಕೆ ವಿಜ್ಞಾನಿಗಳ ಮುಖಾಂತರ ಈ ವಿಲಾಸ್ಪುರ್ ಗ್ರಾಮದಲ್ಲಿ ತರಬೇತಿನೂ ಸಹಿತ ಕೊಡ್ತಾ ಇದೀವಿ ಸರ್. ಅದೇ ರೀತಿ ಈ ತರಬೇತಿ ಆಲ್ರೆಡಿ ಆಗಿದೆ ಸರ್. ಅದೇ ರೀತಿ ವೇಸ್ಟ್ ಡಿಕಾಂಪೋಸರ್ ಸಹಿತ ಒಂದ್ ಸಾವಿರ ವೆಚ್ಚದಲ್ಲಿ ಪ್ರತಿ ರೈತರಿಗೆ ಕೊಡ್ತಾ ಇದೀವಿ. ದೊಡ್ಡ ಜಾನುವಾರು ಆಕಳು ಅಥವಾ ಎಮ್ಮೆ ಸುಮಾರು ಇಪ್ಪತ್ತೈದು ಸಾವಿರ ಸಬ್ಸಿಡಿ ಕೊಡ್ತಾ ಇದೀವಿ ಸರ್. ಇಲ್ಲೇ ಖಾನಾಪುರ್ ಮಾರ್ಕೆಟ್ ಇಂದ ಹೋಗಿ ಮೂವತ್ತೊಂಬತ್ತು ರೈತರು ಸಹಿತ ಅದನ್ನು ಖರೀದಿ ಮಾಡ್ಕೊಂಡು ಬರ್ಬೇಕು ಸರ್. ಈಗಾಗಲೇ ಎಂಟು ಒಂಬತ್ತು ರೈತರು ಆಲ್ರೆಡಿ ಖರೀದಿ ಮಾಡಿದ್ದಾರೆ. ಅವರಿಗೆ ನಾವು ಇಪ್ಪತ್ತೈದು ಸಾವಿರ ಸಬ್ಸಿಡಿ ಕೊಡ್ತಾ ಇದೀವಿ ಸರ್. ಹೀಗಾಗಿ ಇಷ್ಟ ಅಲ್ದೇನೆ ನಾವು ನಾರ್ಮಲ್ ಕೃಷಿ ಅಲ್ದೇನೆ ಸಮಗ್ರ ಕೃಷಿ ಪದ್ಧತಿಗೆ ಬೇಕಾದಂತಹ ಎಲ್ಲ ತರಬೇತಿಗಳನ್ನ, ಕೆಪಾಸಿಟಿ ಬಿಲ್ಡಿಂಗ್ ಅನ್ನ ನಾವು ಕೆವಿಕೆ ಸೈಂಟಿಸ್ಟ್ ಅವ್ರ ಮುಖಾಂತರ ಮಾಡ್ತಾ ಇದೀವಿ ಸರ್. ಇದರ ಸದುಪಯೋಗ ಎಲ್ಲ ವಿಲಾಸ್ಪುರ ಗ್ರಾಮದ ಗ್ರಾಮಸ್ಥರು ಪಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ, ಎಲ್ಲ ನಮ್ಮ ಡಿ ಸಿ ಮೇಡಮ್ ಅವರಿಗೆ, ಸಿಇಒ ಅವರಿಗೆ, ನಮ್ಮ ಸಚಿವರು ಎಲ್ರಿಗೂ ವಂದಿಸ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಈಗ R K U I R A D ಯೋಜನೆ ಅಡಿಯಲ್ಲಿ ನಾವು ವಿತರಿಸ್ತಕ್ಕಂತಹ ಸವಲತ್ತುಗಳು ಸರ್, ಒಟ್ಟಾರೆ ಮೂವತ್ತು ಸಾವಿರ ರೂಪಾಯಿ ವರ್ತ್ ಮೆಟೀರಿಯಲ್ ನಾವು ರೈತರಿಗೆ ಕೊಡ್ತಾ ಇದೀವಿ ಸರ್. ಇದರಲ್ಲಿ ಹೆಂಗೆ ಅಂತಂದ್ರೆ ರೈತರಿಗೆ ಎರೆಹುಳು ಹಾಸಿಗೆ, ಸೈಲೇಜ್ ಪಿಟ್ಟು, ಡಿಕಂಪೋಸರ್ ಮತ್ತು ಆಕಳು ಎಮ್ಮೆ ಒಟ್ಟಾರೆ ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಡಿಬಿಟಿ ಮಾಡ್ತಿದ್ದೀವಿ. ಈಗ ಸಾಂಕೇತಿಕವಾಗಿ ಒಂದು ನಾಲ್ಕು ಜನ ರೈತರಿಗೆ ನಾವು ಸೈಲೇಜ್ ಪಿಟ್ಟು ಮತ್ತೆ ವರ್ಮಿ ಕಾಂಪೋಸ್ಟ್ ಬೆಡ್ಗಳನ್ನ ಮಾನ್ಯ ಗಣ್ಯರುಗಳಿಂದ ಕೊಡಿಸಬೇಕು ಅಂತ ಹೇಳಿ ನಾನು ಕೇಳ್ಕೊ ತುರ್ತು ಕಾರ್ಯದ ಮೇಲೆ ಹೋಗಬೇಕಾಗಿರೋದ್ರಿಂದ ಸಾಂಕೇತಿಕವಾಗಿ ನಾವು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಕಾರ್ಯಧನವನ್ನ ವಿನೋದ ಸಪ್ನಾ ಸಪ್ನಾ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ವಿತರಿಸತಕ್ಕಂತ ಸ್ಪ್ರಿಂಕ್ಲರ್ ಸೆಟ್ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಸಬ್ಸಿಡಿಯನ್ನ ಅಮ್ಮನವ್ರ ಮೇಲೆ ಬನ್ನಿ.
जनवाड़ा सर्कल, अलंबर सर्कल, इस तरह से जेडपी सर्कल जो है जनवाड़ा है और ये पंचायत जो आता है अलंबर पंचायत है। तो सुबह हम मैं और डीसी नौ बजे मालेगांव सर्कल में और मालेगांव पंचायत में बहुत से विज़िट किए हैं। किसानों का क्या प्रॉब्लम है, घर गिर गए थे, ज़मीन का प्रॉब्लम, हॉस्पिटल्स, नया एक हॉस्पिटल पाँच करोड़ का वहाँ पे खोल रहे हैं हम मालेगांव में। और अभी विलासपुर में आके यहाँ पे भी एक करोड़ का ब्रिज बनाए थे, उसका भी वो भी कैसा है, नया ब्रिज लास्ट टाइम बारिश में गिर गया था, तो इस बार नया बनाए, उसको भी विज़िट किए हैं। मेरे साथ डिप्टी कमिश्नर है, चीफ जिला पंचायत के चीफ सेक्रेटरी है और सभी ऑफिसर्स। तो यहाँ पे भी एक स्कीम जो रखे थे हम, गाय भैंस किसानों को दूसरे तरीके से, और कुछ एक दो जनों को सांप काटा था, उनका डेथ हो गया था, वो दोनों को पाँच पाँच लाख रुपए भी दिए हैं। तो इस तरह से विलासपुर में भी किसानों को यहाँ भी क्या क्या समस्या है वो देख के, खासकर ये क्योंकि सत्रह को क्या cabinet meeting chief minister Siddaramaiah ji आ रहे हैं गुलबर्गा, वहाँ पे कैबिनेट मीटिंग रखे हैं। उससे पहले पूरा रिव्यू, पूरे विलेजेस की माहिती लेके सर्वे करा के तहसीलदार से, एसी से और आपके एग्रीकल्चर डिपार्टमेंट से सभी रिपोर्ट बना के वो कैबिनेट में अप्रूवल कराएंगे। शुक्रिया। हाँ?
ಆತ್ಮದವರು ಬಂದ್ರಪ್ಪ, ಯಾಕಪ್ಪ ಶೇಪ್ ಬರ್ಬೇಕು, ಕಮಾನ್ ಶೇಪ್ ಬಂದ್ರೆ ನಿಮ್ ಪೈಪ್ ಚಲೋ ಇದೆ ಅಂತ ಅರ್ಥ.
ಆದಷ್ಟು.
ತಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.